ವೀಕ್ಷಕರೇ ನಮಸ್ಕಾರ. ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ತಿಂಗಳಾದ ಈ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ, ಪುಣ್ಯತಿಥಿಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ ಹದಿನೆಂಟರ ವಿಶೇಷ ಏನೆಂದರೆ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಹಕ್ಕುಗಳ ದಿನ. ರಾಷ್ಟ್ರದಲ್ಲಿ ಅಲ್ಪಸಂಖ್ಯಾತರ ಪ್ರಾಮುಖ್ಯತೆಯನ್ನು ಸ್ಮರಿಸಲು ಪ್ರತಿ ವರ್ಷ ಡಿಸೆಂಬರ್ ಹದಿನೆಂಟರಂದು ರಾಷ್ಟ್ರೀಯ ಅಲ್ಪಸಂಖ್ಯಾತರ ಹಕ್ಕುಗಳ ದಿನವನ್ನು ಆಚರಿಸಲಾಗುತ್ತಿದೆ. ಜನಾಂಗೀಯ, ಧಾರ್ಮಿಕ ಅಥವಾ ಭಾಷಿಕ ಎಂದು ಗುರುತಿಸುವ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ರಕ್ಷಿಸಲು ರಾಷ್ಟ್ರವು ಎಷ್ಟು ಬದ್ಧವಾಗಿದೆ ಎಂಬುದನ್ನು ಈ ದಿನವು ಸೌಮ್ಯವಾದ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಕುರಿತು ಕುಷ್ಟಗಿಯ ನಿವಾಸಿ, ಪ್ರಸ್ತುತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಚಾರ್ಯ ಡಾಕ್ಟರ್ ಎಸ್ ವಿ ಡಾಣಿ ಅವರು ಈ ದಿನದ ಮಹತ್ವವನ್ನು ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸರ್, ಇದು ಅಲ್ಪಸಂಖ್ಯಾತರು ಅಂದ್ರೆ ಆ, ಸಾಮಾನ್ಯವಾಗಿ ಈ ಮುಸ್ಲಿಂ ಜನಾಂಗ ಅಂತ ಅಷ್ಟೇ ಆ, ಗೊತ್ತಾಗೋದು.
ಧನ್ಯವಾದಗಳು.
ಆದ್ರೆ ಅಲ್ಪಸಂಖ್ಯಾತರ ಒಳಗಡೆ ವಿವಿಧ ಸಮುದಾಯಗಳು ಬರ್ತಾವ. ಆ ಬಗ್ಗೆ, ಅದ್ರ ಮಹತ್ವ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಆತ್ಮೀಯರೇ, ಇವತ್ತು ಅಲ್ಪಸಂಖ್ಯಾತರು ಅಂದುಕೊಳ್ಳೆ ಬರೀ ಮುಸ್ಲಿಮರಲ್ಲ, ಕ್ರಿಶ್ಚಿಯನ್ರು, ಸಿಖ್ರು, ಬೌದ್ಧರು, ಪಾರ್ಸಿಗಳು, ಜೈನರು, ಈ ಎಲ್ಲ ವರ್ಗದ ಜನವನ್ನ ನಾವು ಅಲ್ಪಸಂಖ್ಯಾತರು ಅಂತೇಳಿ ನಮ್ಮ ಸಂವಿಧಾನ ಗುರುತಿಸುತ್ತೆ. ಹಾಗಾಗಿ ಈ ದಿನವನ್ನ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಹಕ್ಕುಗಳ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಚರಿಸಲಾಗುತ್ತೆ. ಈ ದಿನದ ಘೋಷವಾಕ್ಯ ವೈವಿಧ್ಯತೆ ಮತ್ತು ಒಳಗೊಳ್ಳುವಿಕೆಯನ್ನ ಆಚರಿಸುವುದು. ನಮ್ಮ ದೇಶ ಸ್ವತಂತ್ರಗೊಂಡ ನಂತರ ರಾಷ್ಟ್ರದಲ್ಲಿ ಅಲ್ಪಸಂಖ್ಯಾತರ ಪ್ರಾಮುಖ್ಯತೆಯನ್ನು ಸ್ಮರಿಸಲು ಪ್ರತಿ ವರ್ಷ ಡಿಸೆಂಬರ್ ಹದಿನೆಂಟರಂದು ರಾಷ್ಟ್ರೀಯ ಅಲ್ಪಸಂಖ್ಯಾತರ ಹಕ್ಕುಗಳ ದಿನವನ್ನು ಆಚರಿಸಲಾಗುತ್ತೆ. ಜನಾಂಗೀಯ, ಧಾರ್ಮಿಕ, ಭಾಷಿಕ ಎಂದು ಗುರುತಿಸುವ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ರಕ್ಷಿಸಲು ರಾಷ್ಟ್ರವು ಎಷ್ಟು ಬದ್ಧವಾಗಿದೆ ಎಂಬುದನ್ನು ಅರಿಯೋದಕ್ಕಾಗಿ ಈ ದಿನವನ್ನು ಆಚರಿಸಲಾಗುತ್ತೆ. ಅಷ್ಟೇ ಅಲ್ಲ, ರಾಷ್ಟ್ರೀಯ ಅಲ್ಪಸಂಖ್ಯಾತರ ಹಕ್ಕುಗಳ ದಿನ ಪ್ರತಿ ವರ್ಷ ಡಿಸೆಂಬರ್ ಹದಿನೆಂಟರಂದು ಆಚರಿಸಲಾಗುತ್ತದೆ. ಇದರ ಸದುದ್ದೇಶ ಬೇರೇನಲ್ಲ, ಜನಾಂಗೀಯ, ಧಾರ್ಮಿಕ, ಭಾಷಾ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ರಕ್ಷಿಸುವುದು, ರಾಷ್ಟ್ರದ ಸಮರ್ಪಣೆಯನ್ನ ಒತ್ತಿ ಹೇಳುವುದು ಈ ದಿನದ ಒಂದಷ್ಟು ಮಹತ್ವ. ಹೀಗಾಗಿ ಇದರ ಬಗ್ಗೆ ಯುವಜನರಲ್ಲಿ ಜೊತೆಗೆ ನಮ್ಮ ರಾಷ್ಟ್ರದ ಜನರಲ್ಲಿ ಅರಿವು ಮೂಡಿಸುವ, ತಿಳುವಳಿಕೆಯನ್ನು ಉತ್ತೇಜಿಸುವ ಮತ್ತು ಅಂಚಿನಲ್ಲಿರುವ ಸಮುದಾಯಗಳ ಹಕ್ಕುಗಳಿಗಾಗಿ ನಿಲ್ಲುವ ಗುರಿಗಳೊಂದಿಗೆ ಭಾರತವು ವಾರ್ಷಿಕವಾಗಿ ಈ ದಿನವನ್ನ ಆಚರಿಸುತ್ತದೆ. ಇದರ ಮಹತ್ವ, ಅಲ್ಪಸಂಖ್ಯಾತರು ಅಂದ್ರೆ ಯಾರು ಅಂತೇಳಿ ವ್ಯಾಖ್ಯಾನಿಸುವಾಗ ವಿಶ್ವಸಂಸ್ಥೆಯ ಪ್ರಕಾರ ಅಲ್ಪಸಂಖ್ಯಾತರ ಗುಂಪು ಕಡಿಮೆ ಪ್ರಚಲಿತದಲ್ಲಿರುವ ಮತ್ತು ನಿರ್ದಿಷ್ಟ ರಾಷ್ಟ್ರದೊಳಗೆ ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ನಿಯಂತ್ರಿಸುವ ಯಾವುದೇ ಒಂದು ಚಿಕ್ಕ ಸಮುದಾಯವಾಗಿದೆ. ಸಂಸ್ಕೃತಿ, ಜನಾಂಗೀಯತೆ, ಜನಾಂಗದಲ್ಲಿ ಸಂಭವನೀಯ ವ್ಯತ್ಯಾಸಗಳ ಹೊರತಾಗಿಯೂ ಈ ಗುಂಪುಗಳು ದೊಡ್ಡ ರಾಷ್ಟ್ರೀಯ ಚೌಕಟ್ಟಿನೊಳಗೆ ಸಹಬಾಳ್ವೆ ನಡೆಸುತ್ತವೆ. ಇವುಗಳಿಗೆ ನ್ಯಾಯ ಮತ್ತು ಸಮಾನತೆಯ ಮೂಲಭೂತ ತತ್ವಗಳು ಅಲ್ಪಸಂಖ್ಯಾತರ ಹಕ್ಕುಗಳಾಗಿವೆ. ಇದನ್ನು ನಮ್ಮ ಸಂವಿಧಾನ ಕೊಡಮಾಡಿದೆ. ಇದರ ಐತಿಹಾಸಿಕ ಸಂದರ್ಭ, ಡಿಸೆಂಬರ್ ಹದಿನೆಂಟು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಈ ಘೋಷಣೆ ಅಂಗೀಕಾರದಿಂದ ಅಲ್ಪಸಂಖ್ಯಾತರ ಹಕ್ಕುಗಳ ದಿನವನ್ನ ಸ್ಥಾಪಿಸಲಾಯಿತು. ಮಾನವ ಹಕ್ಕುಗಳೊಂದಿಗೆ ಇದು ಬೆಸೆದುಕೊಂಡಿದೆ. ಈ ಘೋಷಣೆಯು ಅಲ್ಪಸಂಖ್ಯಾತರು ತಮ್ಮ ನಂಬಿಕೆಯನ್ನ ಚಲಾಯಿಸಲು, ತಮ್ಮದೇ ಆದ ಸಂಸ್ಕೃತಿಯನ್ನ ಆನಂದಿಸಲು, ಯಾವುದೇ ಪೂರ್ವಾಗ್ರಹವನ್ನ ಎದುರಿಸದೆ ತಮ್ಮ ಸ್ಥಳೀಯ ಭಾಷೆಯಲ್ಲಿ ಸಂವಹನ ಮಾಡುವ ಹಕ್ಕುಗಳ ಮೇಲೆ ಬಲವಾದ ಗಮನವನ್ನ ನೀಡಿತು. ಇವತ್ತು ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಅಡಿಯಲ್ಲಿ ಭಾರತದ ಭಾರತವು ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗವನ್ನ ಸ್ಥಾಪಿಸುವುದರ ಮೂಲಕ ಇದರ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳಿದೆ. ರಾಷ್ಟ್ರದ ಅಲ್ಪಸಂಖ್ಯಾತ ಸಮುದಾಯಗಳ ಹಕ್ಕುಗಳನ್ನು ರಕ್ಷಿಸುವುದು ಮತ್ತು ಮುನ್ನಡೆಸುವುದು ಆಯೋಗದ ಧ್ಯೇಯೋದ್ದೇಶವಾಗಿದೆ. ಈ ವರ್ಷದ ಅಲ್ಪಸಂಖ್ಯಾತರ ಹಕ್ಕುಗಳ ದಿನದ ಯೋಜನೆಯ ಮುಖ್ಯ ಉದ್ದೇಶ ಅಂದ್ರೆ ವೈವಿಧ್ಯತೆ ಮತ್ತು ಒಳಗಳು ಒಳಗೊಳ್ಳುವಿಕೆಯನ್ನ ಆಚರಿಸುವುದು. ಯಾಕಂದ್ರೆ ಬಹು ಭಾಷೆ, ಬಹು ಜನಾಂಗ, ಬಹು ಸಂಸ್ಕೃತಿ, ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿರತಕ್ಕಂಥ ರಾಷ್ಟ್ರ ಭಾರತ. ಆ ದಿಶೆಯಲ್ಲಿ ಸಾಮರಸ್ಯದಿಂದ ಬದುಕಲು, ಇಡೀ ದೇಶವನ್ನ ಮುನ್ನಡೆಸಲು ಅಂತರ್ಗತ ತಂತ್ರವನ್ನ ಈ ಘೋಷವಾಕ್ಯ ಒಳಗೊಂಡಿದೆ. ಯಾಕಂದ್ರೆ ನಾವೆಲ್ಲ ಭಾರತೀಯರು. ಇದರ ಮಹತ್ವ ಅಂದ್ರೆ ಅಲ್ಪಸಂಖ್ಯಾತರ ಹಕ್ಕುಗಳ ದಿನವನ್ನ ಆಚರಿಸುವಾಗ ಅದರ ಪ್ರಾಮುಖ್ಯತೆ ಏನು ಅಂತಂದ್ರೆ ಇದು ಕುತೂಹಲವನ್ನ ಉಂಟು ಮಾಡುವಂತಹದ್ದು, ಜನರ ಪ್ರಜ್ಞೆಯನ್ನ ಹೆಚ್ಚಿಸುವಂತಹದ್ದು, ಅಲ್ಪಸಂಖ್ಯಾತರ ಹಕ್ಕುಗಳನ್ನ ರಕ್ಷಿಸುವಂತಹದ್ದು, ಅವರಲ್ಲಿ ಆತ್ಮಸ್ಥೈರ್ಯವನ್ನ ತುಂಬುವಂತಹದ್ದು. ಅಷ್ಟೇ ಅಲ್ಲ, ಅವರನ್ನ ಮುನ್ನಡೆಸಿ ರಾಜಕೀಯ ಸಂಕಲ್ಪವನ್ನ ಬಲಪಡಿಸುವ ಒಂದು ವೇದಿಕೆಯಾಗಿ ರೂಪ ತಳೆದಿದೆ. ಇದರ ಸದುದ್ದೇಶ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ರಾಷ್ಟ್ರೀಯ ಸ್ಥಿರತೆಯನ್ನ ಕಾಪಾಡಿಕೊಳ್ಳಲು ವೈವಿಧ್ಯತೆಯನ್ನ ಗುರುತಿಸುವುದು, ಜೊತೆಗೆ ವೈವಿಧ್ಯಮಯವಾದಂತ ಜನಾಂಗ, ಭಾಷೆ, ವೇಷ, ಭೂಷಣ ಇವುಗಳನ್ನ ಪ್ರಶಂಸಿಸುವುದು ಅತ್ಯಗತ್ಯ. ಅಷ್ಟೇ ಅಲ್ಲ, ರಾಷ್ಟ್ರದ ಶಾಂತಿಯುತ ಸಹಬಾಳ್ವೆಯ ವಿವಿಧ ರಾಷ್ಟ್ರೀಯ, ಜನಾಂಗೀಯ, ಧಾರ್ಮಿಕ, ಭಾಷಾ ಅಲ್ಪಸಂಖ್ಯಾತರಿಗೆ ಸೇರಿರುವ ಜನರ ಮೂಲಭೂತ ಹಕ್ಕುಗಳನ್ನ ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗದ ಕಾರ್ಯ ನಿರ್ವಹಿಸ್ತಾ ಇದೆ. ಭಾರತದಲ್ಲಿ ಅಲ್ಪಸಂಖ್ಯಾತರ ಹಕ್ಕುಗಳ ಸಂರಕ್ಷಣೆ, ಪ್ರಗತಿಯನ್ನ ಖಾತ್ರಿಪಡಿಸುವ ಸಲುವಾಗಿ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗ ಇವತ್ತು ಕಾರ್ಯನಿರ್ವಹಿಸುತ್ತದೆ. ಇನ್ನು ಸರ್ಕಾರ ಆರು ಧಾರ್ಮಿಕ ಸಮುದಾಯಗಳನ್ನ ಅಲ್ಪಸಂಖ್ಯಾತ ಗುಂಪುಗಳಾಗಿ ಇವತ್ತು ಗೊತ್ತುಪಡಿಸಿ ರಾಷ್ಟ್ರದ ವೈವಿಧ್ಯತೆಯನ್ನ ಇದು ಅಂಗೀಕರಿಸಿದೆ. ಅದರಲ್ಲಿ ಮುಖ್ಯವಾಗಿ ಮುಸ್ಲಿಮರು, ಕ್ರಿಶ್ಚಿಯನ್ನರು, ಸಿಖ್ಖರು, ಬೌದ್ಧರು, ಪಾರ್ಸಿಗಳು, ಜೈನರು. ಈ ಆಯೋಗ ಈ ಸಮುದಾಯಗಳ ಯೋಗಕ್ಷೇಮ ಮತ್ತು ಜವಾಬ್ದಾರಿಯಲ್ಲಿ ನಂಬಿಕೆಯನ್ನ ಇಟ್ಟು ಆ ಜನಾಂಗವನ್ನ ಸುಧಾರಿಸುವ ಉಪಕ್ರಮಗಳಲ್ಲಿ ತನ್ನನ್ನ ಸಕ್ರಿಯವಾಗಿ ತೊಡಗಿಸಿಕೊಂಡಿದೆ. ಆ ನಿಟ್ಟಿನಲ್ಲಿ ಅಲ್ಪಸಂಖ್ಯಾತರ ವ್ಯವಹಾರಗಳ ಸಚಿವಾಲಯ ಈ ಕುರಿತು ಮುಸ್ಲಿಮರು, ಕ್ರಿಶ್ಚಿಯನ್ನರು, ಬೌದ್ಧರು, ಸಿಖ್ಖರು ಜೊತೆಗೆ ಜೈನರು ಇವರನ್ನ ಒಳಗೊಂಡಿರುವ ನೋಂದಾಯಿತ ಅಲ್ಪಸಂಖ್ಯಾತರ ಜನಸಂಖ್ಯೆಗೆ ಸಂಬಂಧಿಸಿದಂತೆ ಅವರ ಸಮಸ್ಯೆಗಳಿಗೆ ಹೆಚ್ಚು ಮಹತ್ವವನ್ನ ಕೊಟ್ಟು ಸಾಮಾಜಿಕ ನ್ಯಾಯ, ಸಾಮಾಜಿಕ ಸಮಬಾಳು, ಸಮಪಾಲು ಇವುಗಳನ್ನ ನೀಡೋದಕ್ಕಾಗಿ ಜನವರಿ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಆರರಂದು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯ ಅಲ್ಲಿಂದ ವಿಂಗಡಿಸಲಾಯಿತು. ಪಾರ್ಸಿಗಳು, ಜೈನರು ಈ ಸಚಿವಾಲಯವು ಒಟ್ಟಾರೆ ನೀತಿ ಮತ್ತು ಯೋಜನೆಯನ್ನ ಅಲ್ಲಿಂದ ಒಳಗೊಂಡಿರುತ್ತದೆ. ವಿಶೇಷವಾಗಿ ಅಲ್ಪಸಂಖ್ಯಾತರ ಪ್ರಯೋಜನಕ್ಕಾಗಿ ಅಭಿವೃದ್ಧಿ ಕಾರ್ಯಕ್ರಮ, ನಿಯಂತ್ರಕ ಚೌಕಟ್ಟು, ಮೌಲ್ಯಮಾಪನ ಜೊತೆಗೆ ಸಹಬಾಳ್ವೆ ಇವುಗಳಿಗೆ ಹೆಚ್ಚು ಒತ್ತನ್ನ ಈ ಆಯೋಗ ನೀಡುತ್ತೆ. ಇನ್ನು ಭಾರತೀಯ ಸಂವಿಧಾನದ ಪ್ರಕಾರ ಅಲ್ಪಸಂಖ್ಯಾತರಿಗೆ ಕೆಲವು ಹಕ್ಕುಗಳನ್ನ ಕೊಡಮಾಡಲಾಗಿದೆ. ಅದನ್ನು ನಾವಿವತ್ತು ಎಲ್ಲರೂ ಅರಿತು ತಿಳಿದು ಅಳವಡಿಸಿಕೊಳ್ಬೇಕಾಗಿದೆ. ಅದರಲ್ಲಿ ಮುಖ್ಯವಾಗಿ ಸಂವಿಧಾನದ ಹದಿನಾಲ್ಕನೆಯ ವಿಧಿ ನಾಗರಿಕರ ಕಾನೂನಿನ ಮುಂದೆ ಸಮಾನತೆ ಮತ್ತು ಕಾನೂನುಗಳ ಸಮಾನ ರಕ್ಷಣೆಯನ್ನ ಖಾತ್ರಿಪಡಿಸುತ್ತದೆ. ಈ ದಿಶೆಯಲ್ಲಿ ನಾವು ಎಲ್ಲರನ್ನ ಗೌರವಿಸುವಂತ ಒಂದು ಸಹಬಾಳ್ವೆಯ ಬದುಕನ್ನ ಸಂವಿಧಾನ ನಮಗೆ ಕೊಡಮಾಡಿದೆ. ವಿಧಿ ಹದಿನೈದು ಜನಾಂಗ, ಧರ್ಮ, ಜಾತಿ, ಲಿಂಗ ಅಥವಾ ಜನ್ಮಸ್ಥಳದ ಆಧಾರದ ಮೇಲೆ ನಾಗರಿಕರ ವಿರುದ್ಧ ತಾರತಮ್ಯವನ್ನ ನಿಷೇಧಿಸಲಾಗಿದೆ. ಅಂದ್ರೆ ನಾವಿಲ್ಲಿ ಯಾವುದೇ ರೀತಿಯಾದಂತಹ ತಾರತಮ್ಯವನ್ನ ಮಾಡೋದಕ್ಕೆ ಅಲ್ಲಿ ಹತ್ರ ಅವಕಾಶ ಇಲ್ಲ. ಇನ್ನ ಅನುಚ್ಛೇದ ಹದಿನಾರರ ಪ್ರಕಾರ ಉದ್ಯೋಗದ ಸಂದರ್ಭದಲ್ಲಿ, ಯಾವುದೇ ಹುದ್ದೆಯನ್ನ ನೀಡುವ ಸಂದರ್ಭದಲ್ಲಿ ನಾಮನಿರ್ದೇಶನ ಮಾಡುವಾಗ ಎಲ್ಲಾ ಜನರಿಗೆ ಸಮಾನವಾದಂತ ಹಕ್ಕನ್ನ ಇದು ಖಾತ್ರಿಪಡಿಸುತ್ತದೆ. ಕಮಾ ಸಮಾನವಾದಂತ ಒಂದು ಅವಕಾಶವನ್ನ ಈ ಕಾಯ್ದೆ ನಮಗೆ ಅನುಕೂಲ ಮಾಡಿ ಕೊಡುತ್ತೆ. ಇನ್ನ ಅನುಚ್ಛೇದ ಇಪ್ಪತ್ತೈದರ ಪ್ರಕಾರ ಆತ್ಮಸಾಕ್ಷಿಯ ಸ್ವಾತಂತ್ರ್ಯ ಮತ್ತು ಒಟ್ಟು ನಂಬಿಕೆಯನ್ನ ಬಹಿರಂಗವಾಗಿ ಘೋಷಿಸುವ, ಅಭ್ಯಾಸ ಮಾಡುವ, ಕೆಲವು ವಿಚಾರಗಳನ್ನ ಹರಡುವ ಹಕ್ಕನ್ನ ಈ ಕಾಯ್ದೆ ಒಳಗೊಂಡಿದೆ. ವಿಶೇಷವಾಗಿ ವಿಧಿ ಇಪ್ಪತ್ತಾರರ ಪ್ರಕಾರ ಎಲ್ಲ ಧಾರ್ಮಿಕ ಗುಂಪುಗಳು ತಮ್ಮ ಸ್ವಂತ ವ್ಯವಹಾರಗಳನ್ನ ನಿರ್ವಹಿಸುವ ಹಕ್ಕನ್ನ ಒಳಗೊಂಡಿದೆ. ಇನ್ನ ಅನುಚ್ಛೇದ ಇಪ್ಪತ್ತೇಳು ನಿರ್ದಿಷ್ಟ ಧರ್ಮ ಅಥವಾ ಪಂಗಡವನ್ನ ಬೆಂಬಲಿಸುವ ಅಥವಾ ಪ್ರಚಾರ ಮಾಡಲು ತೆರಿಗೆ ಪಾವತಿಸಲು ಆ ಪಾವತಿಸುವುದರ ವಿರುದ್ಧ ಇಲ್ಲಿ ಕೆಲವು ನಿಷೇಧಗಳನ್ನ ಹೇರಲಾಗಿದೆ. ಇನ್ನ ವಿಧಿ ಇಪ್ಪತ್ತೆಂಟರ ಪ್ರಕಾರ ಶಿಕ್ಷಣ ಸಂಸ್ಥೆಗಳಲ್ಲಿ ಧಾರ್ಮಿಕ ಆರಾಧನೆ ಅಥವಾ ಬೋಧನೆಯಲ್ಲಿ ಭಾಗವಹಿಸುವ ವ್ಯಕ್ತಿಗಳ ಹಕ್ಕನ್ನ ಎತ್ತಿ ಹಿಡಿಯಲಾಗಿದೆ. ಇನ್ನು ವಿಧಿ ಇಪ್ಪತ್ತೊಂಬತ್ತರ ಪ್ರಕಾರ ಭಾರತದಲ್ಲಿ ನೆಲೆಸಿರುವ ಪ್ರತಿಯೊಬ್ಬರೂ ಜನರಿಗೆ ಸ್ವಂತ ಭಾಷೆ, ಲಿಪಿ ಅಥವಾ ಸಮೃ ಸಂಸ್ಕೃತಿಯನ್ನ ಸಂರಕ್ಷಿಸುವ ಹಕ್ಕನ್ನ ನೀಡಲಾಗಿದೆ. ಇನ್ನು ನಮಗೆ ಮತ್ತೊಂದು ವಿಧಿ ಮೂವತ್ತೊಂದರ ಮೂವತ್ತರ ಪ್ರಕಾರ ಸ್ವತಂತ್ರ ಶಿಕ್ಷಣ ಸಂಸ್ಥೆಗಳನ್ನ ರಚಿಸುವ ಮತ್ತು ನಡೆಸುವ ಹಕ್ಕು ಎಲ್ಲ ಅಲ್ಪಸಂಖ್ಯಾತರಿಗೂ ಸೇರಿದೆ. ಅಲ್ಪಸಂಖ್ಯಾತರು ನಡೆಸುವ ಸಂಸ್ಥೆಗಳಿಗೆ ರಾಜ್ಯವು ತಾರತಮ್ಯದ ಆಧಾರದ ಮೇಲೆ ಅಲ್ಲಂತ್ರ ಸಹಾಯವನ್ನ ನಿರಾಕರಿಸುವಂತಿಲ್ಲ, ಅಂದ್ರೆ ಸಮಾನವಾಗಿ ಅವುಗಳನ್ನ ಪೋಷಿಸಬೇಕಾಗುತ್ತೆ. ಹಾಗಾಗಿ ಈ ದಿಶೆಯಲ್ಲಿ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾದಂತಹದ್ದು ಭಾರತ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಇವತ್ತು ಬದುಕ್ತೀವಿ. ಹಾಗಾಗಿ ಇಲ್ಲಿ ಅಲ್ಪಸಂಖ್ಯಾತರ ಆಯೋಗ ಕರ್ನಾಟಕದಲ್ಲಿದೆ, ಭಾರತದಲ್ಲಿದೆ. ಇವುಗಳ ಕಾರ್ಯ ಅಂತಂದ್ರೆ ಅಲ್ಪಸಂಖ್ಯಾತರಿಗೆ ಭರವಸೆಯನ್ನ, ಅಲ್ಪಸಂಖ್ಯಾತರಿಗೆ ಸಮಾನತೆಯನ್ನ, ಅಲ್ಪಸಂಖ್ಯಾತರಿಗೆ ಸಮಬಾಳನ್ನ, ಅದರ ಜೊತೆಗೆ ಸಮಪಾಲನ್ನ. ಅಷ್ಟೇ ಅಲ್ಲ, ರಾಷ್ಟ್ರದ ಏನೆಲ್ಲ ಇವತ್ತು ತಾರತಮ್ಯಗಳದಾವ ಅವುಗಳನ್ನ ನಿವಾರಿಸಿ ಇವತ್ತು ಇರ್ತಕ್ಕಂಥ ಜಾತಿ, ಜನಾಂಗ, ಭಾಷೆ, ಪ್ರಾದೇಶಿಕತೆ ಇವುಗಳನ್ನ ಹೊರತುಪಡಿಸಿ ನಮ್ಮಲ್ಲಿ ಅಂತ್ರ ಬಹುತ್ವ ಭಾರತದ ಕನಸನ್ನ ಸಾಕಾರಗೊಳಿಸೋದಕ್ಕಾಗಿ ನಾವು ಇವತ್ತು ಅಲ್ಪಸಂಖ್ಯಾತರ ಹಕ್ಕುಗಳ ದಿನವನ್ನ ಆಚರಿಸಬೇಕಾಗಿದೆ. ನಮ್ಮ ಸಂವಿಧಾನದ ನಿರ್ಮಾತೃಗಳ ಆಶಯವನ್ನ, ಆ ಸಂವಿಧಾನದ ಹಕ್ಕುಗಳನ್ನ ನಾವೆಲ್ಲರೂ ಇವತ್ತು ಪಾಲಿಸಬೇಕಾಗಿದೆ. ವಿಶೇಷವಾಗಿ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಹಕ್ಕುಗಳು ಆರಂಭಗೊಂಡಿರ್ತಕ್ಕಂಥದ್ದು ಮಾನವ ಹಕ್ಕುಗಳೊಟ್ಟಿಗೆ. ಈ ಮಾನವ ಹಕ್ಕುಗಳ ಜೊತೆಗೆ ಭಾರತದ ಸಂವಿಧಾನದಲ್ಲಿ ಈ ಹಕ್ಕುಗಳಿಗೆ ಪ್ರಾಶಸ್ತ್ಯವನ್ನ ನೀಡಿ ಈ ಹಂತದಲ್ಲಿ ನಾವು ಪ್ರತಿಯೊಂದು ಜಾತಿ, ಜನಾಂಗ, ಭಾಷೆ, ಪ್ರದೇಶದ ಜನರನ್ನ ಗೌರವಿಸಿ ಸಮಾನ ಸಮಾಜವನ್ನ ರೂಪಿಸುವುದಕ್ಕಾಗಿ ಇವತ್ತು ಈ ಒಂದು ಆಚರಣೆಯನ್ನ ನಾಡಿನಾದ್ಯಂತ, ದೇಶಾದ್ಯಂತ ಆಚರಿಸಲಾಗುತ್ತೆ. ಹಾಗಾಗಿ ನಾವು ನೀವುಗಳೆಲ್ಲರೂ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಹಕ್ಕುಗಳ ದಿನವನ್ನ ಆಚರಿಸಿ ಆ ಜನರಿಗೆ ಶುಭಾಶಯಗಳನ್ನ ಕೋರ್ತಾ ಸರ್ವ ಸಮಾನತೆಯನ್ನ ಸಾರುವಂತ ಜೊತೆಗೆ ನಮಗೆ ರಾಷ್ಟ್ರೀಯ ಸಾಮರಸ್ಯವನ್ನ, ಭಾವೈಕ್ಯತೆಯನ್ನ, ಜೊತೆಗೆ ಎಲ್ಲ ಜನವರ್ಗಕ್ಕೆ ನಾವೆಂತರ ಸಂರಕ್ಷಣೆಯನ್ನ ಕೊಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಅಲ್ಲಿಂತರ ಪ್ರತಿಜ್ಞೆ ಗೈಯೋದರ ಮೂಲಕ ಸರ್ವರನ್ನ ಪ್ರೀತಿಸುವಂತ, ಸರ್ವರನ್ನ ಗೌರವಿಸುವಂತ, ಸರ್ವರ ಹಕ್ಕುಗಳನ್ನ ಮಾನ್ಯ ಮಾಡುವಂತ ಸಂವಿಧಾನದ ಏನಿವತ್ತು ನಮಗೆ ನಿಯಮಗಳದವ, ಆ ನಿಯಮಗಳನ್ನ ಪಾಲಿಸಿ ಅಲ್ಪಸಂಖ್ಯಾತರನ್ನ ಗೌರವಿಸುವಂತ ಒಂದು ಕಾರ್ಯವನ್ನ ನಾವೆಲ್ಲರೂ ಮಾಡೋಣ ಅಂತಂದೇಳಿ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ತಿಳಿದಷ್ಟು ಕೆಲವು ಮಾತುಗಳನ್ನ ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಬಿಜಿ ಪಕ್ಕಾ ಸುದ್ದಿಯ ಮುಖ್ಯಸ್ಥರಿಗೆ ಮತ್ತು ಸಹವರ್ತಿಗಳಿಗೆ ವಂದಿಸಿ ತಮ್ಮೆಲ್ಲರಿಗೆ ಆ, ಅಲ್ಪಸಂಖ್ಯಾತರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಸರ್, ನಮ್ಮ ವೇದಿಕೆ ಒಂದು ಅಲ್ಪಸಂಖ್ಯಾತರು ಅಂದರೆ ಅದರೊಳಗೆ ಒಂದೇ ಸಮುದಾಯ ಅಂತ ಬರಲ್ಲ, ಧರ್ಮ ಕೆಲ ಸಮುದಾಯಗಳು ಬರ್ತವೆ, ಅವು ಅವದೇ ಆದ ಹಕ್ಕುಗಳನ್ನು ಕುರಿತು ಆ, ತಿಳಿಸಿಕೊಟ್ರಿ. ವೇದಿಕೆ ಬಂದು ತಾವು ಅಭಿಪ್ರಾಯ ಮಂಡಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ಹಾಗೂ ನಮ್ಮ ವೇದಿಕೆ ವತಿಯಿಂದ ಪುಸ್ತಕ ಕೊಡಿ.
ಧನ್ಯವಾದಗಳು. ಧನ್ಯವಾದಗಳು ಸರ್.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ.